ನಮಸ್ಕಾರ, Udaya News Karnataka ಕ್ಕೆ ಸ್ವಾಗತ. ದೀಪದಿಂದ ಮತ್ತೊಂದು ದೀಪ ಹಚ್ಚಿದಾಗ ಜಗ ಬೆಳಗುತ್ತದೆ. ಹೀಗೆಯೇ ಬಡಜನರಿಗೆ ನೆರವಾದಾಗ ನಮ್ಮಲ್ಲಿನ ತಾರತಮ್ಯ ದೂರವಾಗುತ್ತದೆ ಎಂದು ಜೆಡಿಎಸ್ ಮುಖಂಡ, ಪಾಲಿಕೆ ಮಾಜಿ ಸದಸ್ಯ ಎಸ್ ಶಿವಪ್ಪ ಅಭಿಪ್ರಾಯಪಟ್ಟಿದ್ದಾರೆ. ಬೆಂಗಳೂರು ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮನವಾರ್ತಿ ಪೇಟೆಯ ಎಸ್ಡಿಎಂ ಲೈನ್ನಲ್ಲಿರುವ ನಾಗಗಣಪತಿ ಫ್ರೆಂಡ್ಸ್ ಅಸೋಸಿಯೇಷನ್ ವತಿಯಿಂದ ಆಯೋಜಿಸಿದ್ದ 15ನೇ ವರ್ಷದ ಅಯ್ಯಪ್ಪ ಸ್ವಾಮಿಯ ಅದ್ದೂರಿ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಯಾವುದೇ ಸಂಘ ಸಂಸ್ಥೆಗಳಾಗಲಿ, ಸಂಘಟನೆಗಳಾಗಲಿ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಂಡಾಗ ಮಾತ್ರ ಸಮಾಜದ ಸರ್ವಾಂಗೀಣ ಬೆಳವಣಿಗೆಯಾಗುತ್ತದೆ. ಈ ನಿಟ್ಟಿನಲ್ಲಿ ನಾಗಗಣಪತಿ ಫ್ರೆಂಡ್ಸ್ ಅಸೋಸಿಯೇಷನ್ ಕಾರ್ಯ ಶ್ಲಾಘಿಸುವಂತದ್ದು ಎಂದು ಹೇಳಿದರು.
ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಈ ದಿನ ದೀಪಗಳ ಜ್ಯೋತಿಯನ್ನು ಬೆಳಗಿಸಿ ಪ್ರತಿ ವರ್ಷ ಚೆನ್ನಾಗಿ ಆ ಕಾರ್ಯಕ್ರಮವನ್ನು ಈ ಒಂದು ಸಮಿತಿಯವರು ಆಚರಿಸಿಕೊಂಡು ಬರುತ್ತಿದ್ದಾರೆ. ಈ ಉದ್ದೇಶ ಅಯ್ಯಪ್ಪ ಸ್ವಾಮಿ ಬೆಟ್ಟದಲ್ಲಿ ಏನು ಇವತ್ತು ಜ್ಯೋತಿ ಇದೆ, ಅದರ ಒಂದು ಇದನ್ನ ಇಲ್ಲಿ ಅಳವಡಿಸ್ಕೊಂಡು ಆವತ್ತು ಅಯ್ಯಪ್ಪನಿಗೆ ದೇವಸ್ಥಾನದಲ್ಲಿ ಏನು ಜ್ಯೋತಿ ಬೆಳಗಿಸ್ತಾರೋ ಅವತ್ತೇ ಈ ಶಂಕರ ಮಠದಲ್ಲಿ ಈ ನಾಗಗಣಪತಿ ದೇವಸ್ಥಾನ ಫ್ರೆಂಡ್ ಅಸೋಸಿಯೇಷನ್ನಲ್ಲಿ ಭಾಳ 15 ವರ್ಷದಿಂದ ಭಾಳ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಿದ್ದಾರೆ. ಮತ್ತು ಈ ಒಂದು ಇದು ಕಾರ್ಯಕ್ರಮವನ್ನು ಇಲ್ಲಿಯ ಸ್ಥಳೀಯರಿಗೆ ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡಿಕೊಂಡು ಬಂದಿದ್ದಾರೆ. ಗಣಪತಿಯು ಅಯ್ಯಪ್ಪನು ಅವರಿಗೆ ಆಯು ಆರೋಗ್ಯಗಳು ಕೊಟ್ಟು ಕಾಪಾಡಲಿ, ಒಳ್ಳೆಯದಾಗಲಿ ಅಂತ ಹೇಳಿಸ್ತಾ ನನ್ನ ಎರಡು ಮಾತನ್ನ ಮುಗಿಸೋದಿನಿ.
ಈ ಸಂದರ್ಭದಲ್ಲಿ ಕ್ಷೇತ್ರದ ಎಲ್ಲೆಡೆ ದೀಪವನ್ನು ಬೆಳಗಿಸಲಾಯಿತು. ಮಹಿಳೆಯರು, ಮಕ್ಕಳು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಂಡಿದ್ದರು. ನಾಗಗಣಪತಿ ಫ್ರೆಂಡ್ಸ್ ಅಸೋಸಿಯೇಷನ್ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಭಾಗಿಗಳಾಗಿದ್ದರು.